ನಮ್ಮ ಕಾಲದಲ್ಲಿ ಏನಾದರೂ ಒಂದು ನೀವು ಬೋರ್ವೆಲ್ಗೆ ಟಿ ಸಿ ತಗೋಬೇಕು ಅಂದ್ರೆ ಐದರಿಂದ ಹತ್ತು ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದೆ ರೇವಣ್ಣ ಅವರಿದ್ದಾಗ. ಇವತ್ತು ನೀವು ಟಿ ಸಿ ಹಾಕ್ಸ್ಕೋಬೇಕು ಅಂದ್ರೆ ಎರಡರಿಂದ ಎರಡೂವರೆ ಲಕ್ಷ ಕೊಡಬೇಕು. ನಮ್ಮ ಹಳ್ಳಿ ತಾಯಂದರಿಗೆ ಮನವಿ ಮಾಡ್ತೇನೆ, ಅವರೇನ್ ಧರ್ಮಕ್ಕೆ ಕೊಡ್ತಾ ಇಲ್ಲ ನಿಮ್ಗೆ ಎರಡ್ ಸಾವಿರ ರೂಪಾಯಿನ. ನಾನೇ ಇದ್ರ ಬೇಕಾದ್ರೆ ನಾಲ್ಕು ಸಾವಿರ ರೂಪಾಯಿ ಕೊಡಕ್ ತಯಾರಾಗಿದ್ದೇನೆ. ಅಲ್ಲಿ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಅಂತ ಏನು ಅವ್ರು ಬೆನ್ ತಟ್ಕೋತಾರೆ. ಆ ದುಡ್ಡು ಇವರು ಸರ್ಕಾರದಲ್ಲಿ ಮೈ ಬಗ್ಸಿ ಕೆಲಸ ಮಾಡಿ ಸರ್ಕಾರದ ಖಜಾನೆ ತುಂಬಿಸಿ ನಿಮ್ಗೆ ಎರಡ್ ಸಾವಿರ ಕೊಡ್ತಾ ಇಲ್ಲವ. ನಿಮಗೆ ಕೊಡ್ತಾ ಇರೋದು ಯಾವ ನಿಮ್ಮ ಕುಟುಂಬದಲ್ಲಿ ದುಡಿಮೆ ಮಾಡ್ತಕ್ಕಂಥ ನಿಮ್ಮ ಕುಟುಂಬದ ಮಕ್ಕಳು ಗಂಡಂದ್ರೆ ಏನಿದ್ದಾರೆ, ಸಾಯಂಕಾಲ ನಾವು ಸ್ವಲ್ಪ ಇತ್ತೀಚೆಗೆ ಕಲ್ತ್ಕೊಂಡ್ಬಿಟ್ಟಿದೀವಿ. ಸಾಯಂಕಾಲ ಆಯ್ತಂದ್ರೆ ಈ ಒಂದು ಬಾರ್ಗಳು ಓಪನ್ ಮಾಡೋರಲ್ಲ, ಅಲ್ಲಿ ಹೋಗ್ ಹೋಗೋದು ಒಂದು ಪಾಠ ಆಗೋಗಿದೆ. ಈಗ ಈಗ ಮೊದಲಿತ್ತು ಎಷ್ಟಿತ್ತು ರೇಟು ಒಂದು ಬಾಟ್ಲದು ಸಾರಾಯಿ ಸಾರಾಯಿ ನಿಲ್ಲಿಸ್ತೇನೆ ನಾನು, ಸಾರಾಯಿ ಲಾಟ್ರಿ ಎರಡು ಸಂಪೂರ್ಣ ಬಂದೇ ಮಾಡಿದೆ ನನ್ನ ತಾಯಂದ್ರೆ ಹೇಳಿದ್ರೆ ಅಂತ ಹೇಳಿ. ಇವತ್ತು ಐವತ್ತು ರೂಪಾಯಿ ಬಾಟ್ಲು ಇವತ್ತು ನೂರೈವತ್ತು ನೂರ ಎಂಬತ್ತು ರೂಪಾಯಿ ಮಾಡ್ಕೊಂಡು ನಿಮಗೆ ತಿಂಗಳಿಗೆ ನಾಲ್ಕು ಸಾವಿರ ಐದು ಸಾವಿರ ನಿಮ್ ಜೋಬಿನೆಲ್ಲ ಕಿತ್ಕೊತಾವ್ರೆ. ಇಲ್ಲಿ ಎರಡ್ ಸಾವಿರ ರೂಪಾಯಿ ನಮ್ಮ ತಾಯಂದ್ರೆ ಕೊಡ್ತಿದೀವಿ ಅಂತವ್ರೆ. ಇದು ಇವ್ರು ಕೊಟ್ಟಿರೋ ಕಾರ್ಯಕ್ರಮ, ಗ್ಯಾರಂಟಿ ಕಾರ್ಯಕ್ರಮ. ಇದೆಲ್ಲವನ್ನ ಯೋಚನೆ ಮಾಡಿ ಬೋರ್ವೆಲ್ಗೆ ಎರಡು ಲಕ್ಷ ರೂಪಾಯಿ ಟಿ ಸಿ ತಗೋತಾರೆ.